ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ನನ್ನ ನಮನಗಳು. ಈ ಒಂದು ದಿನ ನನ್ನ ಹುಟ್ಟಿದ ಹಬ್ಬ. ಕಳೆದ ವರ್ಷ ಕೂಡ ನಾನು ಇದೇ ಒಂದು ವೃದ್ಧಾಶ್ರಮದಲ್ಲಿ ಆಚರಿಸ್ಕೊಂಡಿದ್ದೆ. ಅದೇ ರೀತಿ ಪ್ರತಿ ವರ್ಷ ನಾನು ಇಲ್ಲೇ ಬಂದು ಆಚರಿಸ್ಕೊತೀನಿ ಮತ್ತು ಈ ವೃದ್ಧರ ಜೊತೆಗೆ ಕಾಲ ಕಳೆಯುತ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೆ. ಅದೇ ಪ್ರಕಾರ ಪ್ರತಿ ವರ್ಷನೂ ಕೂಡ ನಾನು ಆ ಮಾತನ್ನು ನಿಲ್ಲಿಸ್ಕೊಬೇಕನ್ನೋ ಉದ್ದೇಶದಿಂದ ಈ ವರ್ಷ ಕೂಡ ಇಲ್ಲಿ ಭೇಟಿ ಕೊಟ್ಟು ಅವರ ಜೊತೆ ಒಂದು ಸ್ವಲ್ಪ ಸಮಯವನ್ನು ಕಳೆದು ಆ ಸ್ವಾಮಿ ಸಾಯಿಬಾಬಾರ ಆಶೀರ್ವಾದವನ್ನು ಪಡೆಯುವ ಉದ್ದೇಶದಿಂದ ಇಲ್ಲಿ ಬಂದೆ.
ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಇತ್ತು ಸರ್ ಇವತ್ತು?
ಬೆಳಗ್ಗೆಯಿಂದ ಇವತ್ತು ನನ್ನ ಹಿತೈಷಿಗಳು, ಸ್ನೇಹಿತರುಗಳು ಮತ್ತು ಅಭಿಮಾನಿಗಳು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದರು. ಬೆಳಗ್ಗೆ ರಂಗಸ್ಥಳದ ರಂಗನಾಥ ಸ್ವಾಮಿ ದರ್ಶನ ಪಡೆದು ಅಲ್ಲೂ ಪೂಜಾ ಕೈಂಕರ್ಯಗಳನ್ನು ಮುಗಿಸಿಕೊಂಡು ಅನಂತರ ಭೋಗನಂದೀಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಅಲ್ಲಿ ಸ್ವಾಮಿಯ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದು ಅದರ ಜೊತೆ ನಮ್ಮ ದರ್ಗಾಗೂ ಕೂಡ ಭೇಟಿ ಕೊಟ್ಟು ಅಲ್ಲೂ ಕೂಡ ಬಾಬಾರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ಒಂದು ದಿವಸ ನನ್ನ ಒಂದು ಹುಟ್ಟಿದ ಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ಕೊಂಡಿದ್ದೀನಿ.
ನೀವು ಈ ರೀತಿ ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರೋದು ರಾಜಕೀಯವಾಗಿ ಕೆಲವರಿಗೆ ತಳಮಳ ಉಂಟು ಮಾಡಿದೆ ಹಾಗೂ ನಿಮ್ಮ ಬ್ಯಾನರ್ಗಳನ್ನು ಕೆಲವು ಕಡೆ ತೆಗೆಸಿದ್ದಾರೆ ಅನ್ನೋದು ಕೂಡ ವಾಸ್ತವಾಂಶ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಈಗ ಆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಈಗ ನನ್ನ ಅಭಿಮಾನಿಗಳು ಆ ಬ್ಯಾನರ್ಗಳನ್ನ ಹಾಕ್ಸಿರೋದು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಅವರ ಒಂದು ಅನುಮತಿ ಪತ್ರವನ್ನು ತೆಗೆದುಕೊಂಡೇ ಅವ್ರು ಹಾಕಿದ್ದಾರೆ ಅಂತ ತಿಳಿಸಿದ್ದಾರೆ ಕಾರ್ಯದರ್ಶಿಗಳು ಮುಬಾರಕ್. ಇದು ಅವರು ಯಾವ ರೀತಿಯಲ್ಲಿ ತೆರವುಗೊಳಿಸಿದ್ದಾರೆ ಅನ್ನೋದು ನನಗಿನ್ನ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ನಾವು ಯಾವುದೇ ಒಂದು ರಾಜಕೀಯ ಹಸ್ತಕ್ಷೇಪ ಮಾಡದೆ ಕೇವಲ ನಾನು ಜೈ ಫೌಂಡೇಶನ್ ಒಂದು ಏನು ನಮ್ಮ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀವಿ ಅದನ್ನು ನೋಡಿ ಆ ಅಭಿಮಾನಿಗಳು ಮತ್ತು ಹಿತೈಷಿಗಳು ಮಾಡಿರೋದು ಸರ್. ಅದನ್ನು ಯಾವುದೇ ರೀತಿಯಲ್ಲಿ ತಪ್ಪು ಕಲ್ಪನೆಯಲ್ಲಿ ಇವರು ತೆರವುಗೊಳಿಸೋದು ನಿಜವಾಗ್ಲೂ ತಪ್ಪು ಆ್ಯಕ್ಚುಲಿ. ಯಾಕಂದರೆ ಸಮಾಜ ಸೇವೆಯಲ್ಲಿ ತೊಡಗಿರುವಂಥದ್ದು ಈಗ ರಾಜಕೀಯದ ಯಾವುದೇ ಒಂದು ಪಕ್ಷದ ಚಿಹ್ನೆ ಹಾಕ್ಕೊಂಡು ಅದನ್ನು ಇವಾಗ ಗಮನಿಸಿದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಹಲವಾರು ಬ್ಯಾನರ್ಗಳು ಹಾಕಿದ್ದಾರೆ. ಯಾವತ್ತೂ ಕೂಡ ಇಲ್ದಿದ್ದು ಇದನ್ನು ಈ ಥರ ಒಂದು ಮನಸ್ಥಿತಿ ಇದೆ ಅನ್ನೋದು ಕೂಡ ನನಗೆ ಬಹಳ ಬೇಸರ ಆಯಿತು. ಇರಲಿ, ಪರವಾಗಿಲ್ಲ, ದೇವರು ಅವರು ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಈ ಮೂಲಕ ತಿಳಿಸಿದ್ದೇನೆ.
ನೀವು ಸಾಮಾಜಿಕವಾಗಿ ನೀವು ಬೆಳೀತಾ ಇರೋ ವರ್ಚಸ್ಸನ್ನ ಕಂಡು ಏನಾದರೂ ತಳಮಳ ಉಂಟಾಗಿ ಈ ತರ ಪ್ರತಿಕ್ರಿಯೆ ಏನಾದರೂ ಉಂಟಾಗಿದೆಯಾ?
ಅದು ಅವರವರ ವೈಯಕ್ತಿಕ ಒಂದು ವಿಚಾರಗಳು, ಅವರವರ ಇದಕ್ಕೆ ಬಿಟ್ಟಿರ್ತೀನಿ. ಯಾಕಂದರೆ ನಾವು ಯಾರ ಬಗ್ಗೆನೂ ಕೂಡ ಈ ಕಳೆದ ಹಲವಾರು ವರ್ಷಗಳಿಂದ ಕೂಡ ನಾವು ಸಮಾಜ ಸೇವೆಯಲ್ಲಿ ತೊಡ್ಕೊಂಡು ಯಾರ ಬಗ್ಗೆ ಕೂಡ ನಾವು ಯಾವುದೇ ರೀತಿಯಾದ ನಿಂದನೆ ರೀತಿಯಾದ ಮಾತುಗಳಾಗೋದಾಗಲಿ ಇನ್ನೊಂದಾಗಲಿ ಯಾವುದೂ ಮಾಡಿಲ್ಲ. ನಮ್ಮ ಸೇವೆ ಏನಿದೆ ಜನಪರವಾಗಿ ಶೈಕ್ಷಣಿಕ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತೀವಿ. ಇವತ್ತು ತಾವೆಲ್ಲ ಗಮನಿಸಿದ್ರೆ ಮಾಧ್ಯಮದಲ್ಲಿ ನಮ್ಮ ಸೇವೆ ಏನಿದ್ರು ಸೀಮಿತವಾಗಿ ಬಡವರ ಪರವಾಗಿರ್ತದೆ.
ನಿಮ್ಮ ಹುಟ್ಟುಹಬ್ಬ ದಿನ ಸಮಾಜಕ್ಕೆ ಏನು ಸಂದೇಶ ಕೊಡ್ತಿರೋದು?
ಸಮಾಜಕ್ಕೆ ಕಳೆದ ಬಾರಿ ಕೂಡ ಇದೇ ರೀತಿಯಲ್ಲಿ ನಾನು ಈ ಒಂದು ಆಚರಣೆ ಸಮಯದಲ್ಲಿ ಹೇಳಿದ್ದೆ, ವೃದ್ಧರನ್ನು ಗೌರವಿಸಿ, ಆ ವೃದ್ಧರ ಒಂದು ಆ ಒಂದು ಏಜಲ್ಲಿ ಅವ್ರಿಗೆ ಒಂದು ನಾವು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ದೇವರು ಕೂಡ ನಮ್ಮನ್ನು ಮೆಚ್ಚುತ್ತಾನೆ. ಆ ಕಾರ್ಯ ನಾವು ನೆರವೇರಿಸಿ ಅಂತ ಹೇಳ್ತಾರೆ. ಯಾಕಂದರೆ ಯಾರು ಕೂಡ ತಂದೆ ತಾಯಿಗಳನ್ನ ನೋಡ್ಕೊಂಡೆ ಈ ಥರ ವೃದ್ಧಾಶ್ರಮಕ್ಕೆ ಬಿಡುವಂಥದ್ದು ಬಹಳ ತಪ್ಪು. ಯಾಕಂದರೆ ಅವರು ನಮಗೆ ಜನ್ಮ ನೀಡಿ ನಮ್ಮನ್ನು ಒಂದು ಸಮಾಜದ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗೋ ರೀತಿಯಲ್ಲಿ ಅವರು ಬಹಳಷ್ಟು ನೋವನ್ನು ತಿಂದು ನಮ್ಮನ್ನು ಬೆಳೆಸಿರ್ತಾರೆ. ಅವ್ರಿಗೆ ನಾವು ಅವರ ಒಂದು ಇಳಿ ವಯಸ್ಸಿನಲ್ಲಿ ಅವ್ರ ಜೊತೆಗೆ ಆಸರೆಯಾಗಿ ನಿಂತ್ಕೊಳ್ಳೋದೇ ನಿಜವಾದ ಸೇವೆ ಅಂತ ನನ್ನ ಭಾವನೆ.